ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಮೋಲ್ಡ್ ಇಲ್ಲದೆ ಗಣೇಶನ ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮೋದಕನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಮೋದಕ ಮಾಡಲಿಕ್ಕೆ ಯಾವುದೇ ರೀತಿಯ ಮೋಲ್ಡನ್ನು ನಾವು ಬಳಸಿರೋದಿಲ್ಲ, ಕೇವಲ ಕೈಯಿಂದನೇ ನಾವು ಈ ರೀತಿ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಮೋದಕನ ಮಾಡ್ಕೊಳ್ಬೋದು. ಮಾಡೋ ವಿಧಾನ, ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಅಳತೆ ಒಂದು ಕಪ್ ನೀರಿಗೆ ಒಂದು ಕಪ್ ಹಿಟ್ಟು ಹಾಕ್ಕೊಳ್ಬೇಕು. ಹಾಗಾಗಿ ಒಂದು ಕಪ್ ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ಹಿಟ್ಟು ಎಲ್ಲೂ ಗಂಟುಗಳನ್ನು ಆಗೋದಿಲ್ಲ, ಹಾಗೆ ಸಾಫ್ಟಾಗಿ ಹಿಟ್ಟು ಬರುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ. ಇವಾಗ ನೋಡಿ, ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಆಗುವಷ್ಟು ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಈ ರೀತಿ ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಒಳಗೆ ಒಂದು ಸ್ವಲ್ಪ ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡು ಕುದಿಯೋಕಿಟ್ಟಿರೋ ನೀರಿಗೆ ನಾವು ಸೇರಿಸ್ಕೊಳ್ಬೇಕು. ನೋಡಿ, ಈ ರೀತಿ ಸೇರಿಸ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಗಂಟುಗಳಾಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಹಾಕಾದ್ಮೇಲೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ನಾವು ಕಾಯಿಸ್ಕೋಬೇಕು. ಈ ರೀತಿ ಗಂಜಿ ರೀತಿ ಒಳಗೆ ನಮಗೆ ಬರಬೇಕು. ನೋಡಿ, ಒಂದು ಸ್ವಲ್ಪ ತುಪ್ಪ, ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ, ಒಂದು ಚಿಟಿಕೆ ಉಪ್ಪು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಕಲಸಿರ್ತಕ್ಕಂಥ ಅಕ್ಕಿ ಹಿಟ್ಟು ಕಲಸಿರ್ತಕ್ಕಂಥ ನೀರನ್ನ ಸೇರ್ ಸೇರಿಸ್ಕೊಂಡಿದ್ದೆ. ಇವಾಗ ನೋಡಿ, ನೀರು ಕುದೀತಾ ಇತ್ತು. ಒಂದು ಕಪ್ ನೀರಿಗೆ ಒಂದು ಕಪ್, ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ನಾವು ಕಲಸ್ಕೊಳ್ಬೇಕಾಗುತ್ತೆ. ಇಲ್ಲಿ ಮೊದಲೇ ನಾವು ಹೇಳಿದ ಹಾಗೆ ಅಕ್ಕಿ ಹಿಟ್ಟನ್ನ ನೀರಲ್ಲಿ ಕಲಸಿ ಹಾಕಿರೋದ್ರಿಂದ ಯಾವುದೇ ರೀತಿಯ ಗಂಟುಗಳಾಗೋದಿಲ್ಲ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಒಂದು ಸ್ವಲ್ಪ ಹಿಟ್ಟನ್ನು ಉಕ್ಕರಿಸ್ಕೋಬೇಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ನೋಡಿ, ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ನಾವು ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷ ಆದರೂ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬಿಸಿ ಮಾಡ್ಕೊಳ್ಬೇಕು. ಹಿಟ್ಟು ಹರಳ್ಕೊಳ್ಬೇಕು. ಇವಾಗ ನೋಡಿ, ಮೂರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ಈ ಹಿಟ್ಟನ್ನು ಅರಳಿಸ್ಕೊಂಡಿದ್ದೀನಿ. ಜಾಸ್ತಿ ಹೈ ಫ್ಲೇಮು ಅಲ್ಲ, ಮೀಡಿಯಮ್ ಫ್ಲೇಮು ಅಲ್ಲ, ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಅರಳಿಸ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಹಿಟ್ಟು ಅರಳ್ಕೊಂಡಿದೆ ನೋಡಿ. ಈ ರೀತಿ ತಳ ಹಿಡಿದೇ ಇರೋ ರೀತಿ ಒಳಗೆ ಅರಳಿಸ್ಕೊಂಡ್ರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಹಿಟ್ಟು ಯಾವ ರೀತಿ ಇರಬೇಕು ಅಂದರೆ ಗಂಟುಗಳಾಗಿರೋದಿಲ್ಲ. ನೋಡಿ, ಈ ರೀತಿ ಹಿಟ್ಟು ನಮಗೆ ಕೈ ಒಳಗೆ ಈ ರೀತಿ ಮಾಡಿದಾಗ ಕರೆಕ್ಟಾಗಿರ್ತಕ್ಕಂಥ ಒಂದು ಸ್ಟ್ರಕ್ಚರಿಗೆ ಬರಬೇಕು. ನೋಡಿ, ಈ ರೀತಿ ಇರಬೇಕು ಹಿಟ್ಟು. ಇವಾಗಿದು ಆರ್ಕೊಳ್ಳಿ, ಅಂದರೆ ತಣ್ಣಗಾಗೋಕೆ ಬಿಟ್ಬಿಡೋಣ. ಬಿಸಿ ಇದ್ದಾಗ ನಮಗೆ ಹಿಟ್ಟನ್ನ ನಾದಕ್ಕೆ ಬರೋದಿಲ್ಲ, ಹಾಗಾಗಿ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡೋಣ. ಈ ಸೈಡಲ್ಲಿ ನಾನು ಮೋದಕಕ್ಕೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ತಿದ್ದೆ. ಗ್ಯಾಸ್ ಮೇಲೆ ಒಂದು ಸಣ್ಣ ಪ್ಯಾನ್ ಇಟ್ಕೊಂಡಿದ್ದೆ. ಪ್ಯಾನಿಗೆ ಒಂದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಸೇರಿಸ್ಕೊಳ್ತಿದ್ದೀನಿ. ಬಿಳಿ ಎಳ್ಳು ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಬರುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಕಡೆ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದನ್ನು ಕೂಡ ಅಷ್ಟೇ ಒಂದು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಂಡಿದ್ದಾಗಿದೆ. ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ನಾನು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿಯ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಬೆಲ್ಲನ ಡೈರೆಕ್ಟಾಗಿ ಹಾಕಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹುರ್ಕೊಳ್ಳಿ.
ಈ ರೀತಿ ಬೆಲ್ಲ ಹಾಕಿ ಮೀಡಿಯಮ್ ಫ್ಲೇಮ್ ಒಳಗೆ ಕೈಯಾಡಿಸ್ತಾ ಹೋದರೆ ಈ ರೀತಿ ತನ್ನಿಂದ ತಾನೇ ಅದು ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊಳ್ತಿದ್ದೀನಿ. ತುಪ್ಪ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ತುಪ್ಪ ಬೇಕು ಅಂತಲೇ ಏನಿಲ್ಲ. ಹಾಕೋದ್ರಿಂದ ಟೇಸ್ಟ್ ಚಲೋ ಬರುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಪ್ಪ ಹಾಕಾದ್ಮೇಲೆ ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ನೋಡಿ, ಯಾವುದೇ ನೀರಿನ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಒಂದು ಅರ್ಧ ಕಪ್ ಬೆಲ್ಲಕ್ಕೆ ಒಂದು ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಕ್ವಾಂಟಿಟಿ ಅರ್ಧ ಕಪ್ ಬೆಲ್ಲಕ್ಕೆ ಒಂದು ಕಪ್ ಕೊಬ್ಬರಿ ಪೌಡ್ರ್ ಸಾಕಾಗುತ್ತೆ. ನಿಮಗೆ ಬೇಕು ಅಂತಂದರೆ ಒಂದು ಕಪ್ಪು ಬೆಲ್ಲಕ್ಕೆ ಒಂದು ಕಪ್ ಕೊಬ್ಬರಿ ಪೌಡ್ರು ಕೂಡ ಸೇರಿಸ್ಕೊಳ್ಬೋದು ಸ್ವೀಟ್ ತಿನ್ನೋದಾದರೆ. ಇವಾಗ ನೋಡಿ, ಇದನ್ನು ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ತಾ ಹೋಗಿ. ಹಾಕಿರ್ತಕ್ಕಂಥ ಕೊಬ್ಬರಿಯ ಒಂದು ಹಸಿ ವಾಸನೆ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ಇದನ್ನು ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ತಾ ಬರಬೇಕು. ಇವಾಗ ನೋಡಿ, ಇದು ಕೂಡ ರೆಡಿಯಾಗಿದೆ. ಗ್ಯಾಸ್ನ ಆಫ್ ಮಾಡಿಬಿಡೋಣ. ನೋಡಿ, ಇಷ್ಟಾದರೆ ಸಾಕು. ಆಲ್ರೆಡಿ ನಾವು ಇಲ್ಲಿ ಹಿಟ್ಟನ್ನ ಹುಕ್ಕರಿಸ್ಕೊಂಡು ಅಥವಾ ಅರಳಿಸ್ಕೊಂಡು ಇಟ್ಟಿದ್ವಿ. ಅದು ಕೂಡ ಬಿಸಿ ಒಂದು ಸ್ವಲ್ಪ ಮಟ್ಟಿಗೆ ಆರಿತ್ತು. ಎಷ್ಟರ ಮಟ್ಟಿಗೆ ಬಿಸಿ ಇರಬೇಕು ಅಂದರೆ ನಮಗೆ ಹಿಟ್ಟು ಮುಟ್ಟಲಿಕ್ಕೆ ಆಗಬೇಕು, ಅಷ್ಟರ ಮಟ್ಟಿಗೆ ಬಿಸಿ ಇದ್ದರೆ ಸಾಕು. ನೋಡಿ, ಇವಾಗ ನೋಡಿ ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ಯಾವುದೇ ರೀತಿಯ ಮತ್ತೆ ನೀರು ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಹಿಟ್ಟನ್ನ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಕಪ್ ನೀರಿಗೆ ಒಂದು ಕಪ್ ಹಿಟ್ಟು ಹಾಕಿದರೆ ಈ ರೀತಿ ಕರೆಕ್ಟಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟು ರೆಡಿಯಾಗಿರುತ್ತೆ. ಇವಾಗ ಇದನ್ನು ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಇದನ್ನು ನಾದ್ಕೊಳ್ಬೇಕು. ಬಿಸಿ ಇದ್ದಾಗ ಒಂದು ಸ್ವಲ್ಪ ಕೈಗೆ ಈ ರೀತಿ ನೀರನ್ನ ಹಚ್ಕೊಂಡು ಹಿಟ್ಟನ್ನ ನಾದ್ತಾ ಹೋಗಿ. ನೋಡಿ, ಹಿಟ್ಟನ್ನು ನಾವು ಯಾವ ರೀತಿ ನಾದ್ತೀವಿ ಅದೇ ಇಂಪಾರ್ಟೆಂಟು. ಯಾಕಂದರೆ ಮೋದಕ ಮಾಡುವಾಗ ಹಿಟ್ಟು ಸೀಳ್ಕೊಳ್ಬಾರ್ದು ಅಥವಾ ನಾವು ಇದನ್ನು ಬೇಯಿಸುವಾಗ ಹಿ ಹಾಕಿರ್ತಕ್ಕಂಥ ಸ್ಟಫಿಂಗ್ ಹೊರಗಡೆ ಬರಬಾರ್ದು. ಹಾಗಾಗಿ ಈ ರೀತಿ ಕರೆಕ್ಟಾಗಿ ನೀವು ಹಿಟ್ಟನ್ನ ನಾದ್ಕೊಂಡ್ರಿ ಅಂತಂದರೆ ಎಲ್ಲೂ ಕೂಡ ಒಂದು ಸ್ವಲ್ಪನೂ ಸ್ಟಫಿಂಗ್ ಹೊರಗೆ ಬರದೇ ರೀ ಬರದೇ ಇರೋ ರೀತಿ ಒಳಗೆ ಬೆಂದ್ಕೊಳ್ಳುತ್ತೆ. ಈ ರೀತಿ ಮಾಡ್ತಾ ಹೋಗಿ. ಹಿಟ್ಟನ್ನ ಕರೆಕ್ಟಾಗಿ ನಾದ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ನಾನಿಲ್ಲಿ ಒಂದು ಪ್ಲೇಟ್ಗೆ ಹಿಟ್ಟನ್ನ ತಗೊಂಡು ಕರೆಕ್ಟಾಗಿ ನೋಡಿ ಈ ರೀತಿ ನಾದಬೇಕು. ಎಷ್ಟು ಸಾಧ್ಯನೋ ಅಷ್ಟು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿ. ಇವಾಗ ಹಿಟ್ಟು ರೆಡಿಯಾಗಿದೆ. ನೋಡಿ, ಈ ರೀತಿ ಹಿಟ್ಟು ರೆಡಿಯಾಗಿರಬೇಕು. ತೀರಾ ಗಟ್ಟಿನೂ ಅಲ್ಲ, ತೀರಾ ಒಂಥರ ಮೆತ್ತಗೂ ಅಲ್ಲ, ಇಷ್ಟು ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟು ರೆಡಿಯಾಗಿರಬೇಕು. ಹಾಗೆ ಈ ಸೈಡಲ್ಲಿ ಸ್ಟಫಿಂಗ್ ಇಟ್ಟಿದ್ವಲ್ಲ ಆರಲಿಕ್ಕೆ, ಅದು ಕೂಡ ಆರ್ಕೊಂಡಿದೆ. ಇದನ್ನು ಬಿಸಿ ಇದ್ದಾಗ ನಾವು ಸ್ಟಫ್ ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ಈ ರೀತಿ ತಣ್ಣಗಾಗಿರಬೇಕು. ಈ ರೀತಿ ತಣ್ಣಗಾದಾಗ ನಾವು ಸ್ಟಫ್ ಮಾಡ್ತಾ ಹೋಗಬೇಕು. ಎರಡೂ ಕೂಡ ರೆಡಿಯಾಗಿದೆ, ಹಿಟ್ಟು ಹಾಗೆ ಸ್ಟಫಿಂಗ್ ಕೂಡ ರೆಡಿಯಾಗಿದೆ. ಇವಾಗ ನೋಡಿ, ಒಂದು ಸ್ವಲ್ಪ ನೀರನ್ನ ಹಚ್ಕೊಂಡಿದ್ದೀನಿ ಕೈಗೆ. ಈ ಹಿಟ್ಟು ಆರಿಸ್ಕೊಳ್ಳೋಕೆ ಹೋಗಬಾರ್ದು. ಪ್ರತಿ ಸಲ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ಮೋದಕ ಸೈಜ್ ಯಾವ ರೀತಿ ಬೇಕೋ ಆ ರೀತಿ ಹಿಟ್ಟು ತೊಗೊಂಡಾಗ ಈ ರೀತಿ ನಾದ್ಕೊಳ್ಳಿ. ಯಾಕಂದರೆ ಮೇಲ್ಗಡೆಯಿಂದ ನಾವು ಮುಚ್ಚಿದ್ರೂ ಕೂಡ ಒಂದು ಸ್ವಲ್ಪ ಇದು ಗಟ್ಟಿ ಅನ್ನಿಸ್ಬೋದು ಅಥವಾ ಒಂದು ಲೇಯರ್ ಫಾರ್ಮ್ ಆಗಿರುತ್ತೆ. ಹಾಗಾಗಿ ಈ ರೀತಿ ನಾದ್ಕೊಂಡು ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ನೋಡಿ, ಈ ರೀತಿ ನೀರನ್ನ ಹಚ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಚ್ಕೊಂಡು ಹಿಟ್ಟನ್ನ ರೋಲ್ ಮಾಡ್ತಾ ಹೋಗಬೇಕು. ಆದಷ್ಟು ಹಿಟ್ಟನ್ನ ಪ್ರತಿ ಸಲ ಮೋದಕ ಮಾಡಲಿಕ್ಕೆ ತೊಗೊಂಡಾಗೂ ಕೂಡ ಈ ರೀತಿ ನಾದ್ಕೊಂಡು ಈ ರೀತಿ ನೀವು ಈ ಚಪಾತಿ ಹಿಟ್ಟಿನ ಒಂದು ರೋಲ್ ಮಾಡ್ತೀವಲ್ಲ, ಉಂಡೆ ಮಾಡ್ತೀವಲ್ಲ, ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಆದಮೇಲೆ ಈ ರೀತಿ ಪ್ರೆಸ್ ಮಾಡಿಕೊಂಡು ಇವಾಗ ಪ್ರೆಸ್ ಮಾಡಿರ್ತಕ್ಕಂಥ ಈ ಒಂದು ಹಿಟ್ಟಿಗೆ ನಾವು ಸ್ಟ್ರಕ್ಚರ್ ಕೊಟ್ಕೊಳ್ತಾ ಹೋಗಬೇಕು, ಅಂದರೆ ದೊಡ್ಡದು ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ರೀತಿ ಆದರೂ ನೀವು ಮಾಡ್ಕೊಳ್ಬೋದು ಅಥವಾ ಒಂದು ಗ್ಲಾಸ್ ಸಹಾಯದಿಂದ ಕೆಳಗಡೆ ಇಟ್ಟು ಕೂಡ ಒತ್ಕೊಳ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ನಮಗೆ ಮೋದಕದ ಒಂದು ಸೈಜ್ ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಆರಾಮಾಗಿ ಕೈಯಿಂದನೇ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನೀವು ಎಡ್ಜಸ್ಟ್ನ ಈ ರೀತಿ ಮಾಡ್ತಾ ಹೋದ್ರಿ ಅಂತಂದರೆ ಕರೆಕ್ಟಾಗಿರ್ತಕ್ಕಂಥ ಮೋದಕದ ಒಂದು ಸ್ಟಫ್ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ನಮಗೆ ಎಲೆ ರೆಡಿಯಾಗುತ್ತೆ. ನೋಡಿ, ಈಸಿಯಾಗಿ ಮಾಡ್ಕೊಳ್ಬೋದು. ಈ ರೀತಿ ಎಡ್ಜಸ್ಟ್ನ ಒತ್ತುತ್ತಾ ಒಳಗಡೆಯಿಂದ ನೀವು ಹಿಟ್ಟನ್ನ ಈ ರೀತಿ ಮಾಡ್ಕೋತಾ ಬಂದ್ರಿ ಅಂತಂದರೆ ಕರೆಕ್ಟಾಗಿ ಒಂದು ಎಲೆ ರೆಡಿಯಾಗಿದೆ. ಇಷ್ಟಾದರೆ ಸಾಕು, ನಮಗೆ ಮೋದಕ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಎಲೆ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಸ್ಟಫ್ ಮಾಡಬೇಕು. ಸ್ಟಫ್ ಮಾಡೋ ಮುಂದೆ ಅಷ್ಟೇ ನೋಡಿಕೊಂಡು ಸ್ಟಫಿಂಗ್ ಮಾಡಿ, ಜಾಸ್ತಿನೂ ಹಾಕ್ಕೊಳ್ಬಾರ್ದು, ಕಡಿಮೆ ಅಂತಲ್ಲ. ಈ ಒಂದು ಕರೆಕ್ಟಾಗಿರ್ತಕ್ಕಂಥ ಕ್ವಾಂಟಿಟಿ ಅಂದರೆ ಎಲೆಗೆ ಮುಚ್ಕೊಳ್ಳೋಷ್ಟು ಕ್ವಾಂಟಿಟಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ದೊಡ್ಡದು ಮೋದಕ ಮಾಡ್ತೀವಿ ಅಂತಂದರೆ ಈ ಎಲೆನ ನೀವು ದೊಡ್ಡದು ಹಾಕ್ಕೊಳ್ಬೋದು. ಇವಾಗ ನೋಡಿ, ಸ್ಟಫಿಂಗ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಕ್ಲೋಸ್ ಮಾಡ್ತಾ ಹೋಗಿ ನಿಮ್ಗೆ ಯಾವ ಅನುಕೂಲದ ಒಳಗೆ ಕ್ಲೋಸ್ ಮಾಡೋಕ್ಕೆ ಬರುತ್ತೋ ಆ ರೀತಿ ಮಾಡ್ಕೊಳ್ಳಿ. ಇದೇ ರೀತಿ ಮಾಡಬೇಕು ಅಂತೇನಿಲ್ಲ, ಒಟ್ಟಲ್ಲಿ ಹಾಕಿರ್ತಕ್ಕಂಥ ಸ್ಟಫಿಂಗ್ ಮುಚ್ಕೊಳ್ಬೇಕು. ಆ ರೀತಿ ಈ ರೀತಿ ಮಾಡ್ಕೋತಾ ಹೋದರೆ ಸಾಕು. ಹಿಟ್ಟನ್ನ ಕರೆಕ್ಟಾಗಿ ನಾದ್ಕೊಳ್ಳೋದ್ರಿಂದ ಎಲ್ಲೂ ಕೂಡ ಕ್ರ್ಯಾಕ್ ಆಗೋದಿಲ್ಲ. ಹಾಗಾಗಿ ಹಿಟ್ಟನ್ನ ನಾದುವಾಗ ಕೂಡ ಅಷ್ಟೇ ನೀವು ಕರೆಕ್ಟಾಗಿ ಹಿಟ್ಟನ್ನ ನಾದ್ಕೊಂಡು ಈ ರೀತಿ ಕ್ಲೋಸ್ ಮಾಡಿ ಹಾಕಿರ್ತಕ್ಕಂಥ ಸ್ಟಫಿಂಗ್ನ ಕ್ಲೋಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಇದಕ್ಕೆ ಒಂದು ಡಿಸೈನು ಅಂದರೆ ನಾವು ಮೋಲ್ಡಿಗೆ ಹಾಕಿದಾಗ ಒಂದು ಡಿಸೈನ್ ಬರುತ್ತಲ್ಲ, ಆ ಡಿಸೈನ್ಗೋಸ್ಕರ ಈ ರೀತಿ ನಾನು ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿ ಕ್ರ್ಯಾಕ್ ಮಾಡ್ತಾ ಹೋಗ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಮಾಡೋದ್ರಿಂದ ಒಂದು ಸ್ವಲ್ಪ ಲುಕ್ ಚಲೋ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ, ಅಂದರೆ ಮೋಲ್ಡಿಗೆ ಹಾಕಿ ಮಾಡಿರೋ ರೀತಿ ಒಳಗೆ ಈ ರೀತಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಡಿಸೈನ್ ಮಾಡ್ಕೊಂಡಿದ್ದೀನಿ. ಡಿಸೈನ್ ಮಾಡೋದ್ರಿಂದ ಯಾವುದೇ ರೀತಿಯ ಸ್ಟಫಿಂಗ್ ಹೊರಗೆ ಬರೋದಿಲ್ಲ. ಹಾಗಂತ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಒಂದು ಸ್ವಲ್ಪ ಮಟ್ಟಿಗೆ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೆಸ್ ಮಾಡಿಕೊಂಡಾಗ ಈ ರೀತಿ ಮೋಲ್ಡ್ ರೀತಿ ಒಳಗನೆ ಇರ್ತಕ್ಕಂಥ ಮೋದಕ ರೆಡಿಯಾಗಿರುತ್ತೆ. ನೋಡಿ, ನಾನು ಇಲ್ಲ ಇನ್ನೂ ಒಂದು ಮಾಡಿ ತೋರಿಸ್ತಿದ್ದೀನಿ. ಹಿಟ್ಟನ್ನ ತೊಗೊಂಡು ಕೈಯಲ್ಲಿ ಒಂದು ಸ್ವಲ್ಪ ನಾದ್ಕೊಂಡು ಈ ರೀತಿ ಒತ್ತುತ್ತಾ ಬಂದರೆ ಎಲೆ ರೆಡಿ ಆಗುತ್ತೆ. ಆ ಎಲೆಗೆ ಬೇಕಾಗಿರ್ತಕ್ಕಂಥ ಒಂದು ಸ್ವಲ್ಪ ಸ್ಟಫಿಂಗ್ನ ಇಟ್ಕೊಂಡು ಈ ರೀತಿ ಕ್ಲೋಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಅನುಕೂಲದೊಳಗೆ ಕ್ಲೋಸ್ ಮಾಡ್ಕೊಳ್ಳೋಕ್ಕಾಗುತ್ತೋ ಆ ರೀತಿ ಕ್ಲೋಸ್ ಮಾಡಿಕೊಂಡು ಈ ರೀತಿ ಮತ್ತೆ ಸ್ಪೂನಿಂದ ಒಂದು ಸ್ವಲ್ಪ ಕ್ರ್ಯಾಕ್ ಮಾಡ್ತಾ ಹೋದರೆ ಅಥವಾ ಡಿಸೈನ್ ಮಾಡ್ಕೊಳ್ತಾ ಹೋದರೆ ಮೋಲ್ಡ್ ಒಳಗಿರ್ತಕ್ಕಂಥ ರೀತಿ ಒಳಗನ ನಮ್ಗೆ ಮೋದಕ ಕೈಯಿಂದನೇ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆ. ನಾನಿಲ್ಲಿ ಪ್ರತಿಯೊಂದನ್ನು ಕೂಡ ನಿಮಗೆ ತೋರಿಸಿರೋ ರೀತಿ ಒಳಗನೆ ರೆಡಿ ಮಾಡಿಟ್ಕೊಂಡಿದ್ದೆ. ಒಂದು ಐದರಿಂದ ಆರು ಮೋದಕನ ರೆಡಿ ಮಾಡಿಟ್ಕೊಂಡಿದ್ದೆ. ಇವಾಗ ಇದನ್ನು ನಾವು ಬೇಯಿಸ್ಕೊಳ್ಬೇಕು. ಆಲ್ರೆಡಿ ಗ್ಯಾಸ್ ಮೇಲೆ ಒಂದು ಕಡಾಯಿಗೆ ಅಥವಾ ಒಂದು ಪಾತ್ರೆಗೆ ನೀರು ಹಾಕಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಈ ರೀತಿ ಹೋಲ್ ಹೋಲಾಗಿರ್ತಕ್ಕಂಥ ಒಂದು ಪಾತ್ರೆ ತೊಗೊಂಡಿದ್ದೆ. ನಿಮ್ಮ ಕಡೆ ಏನಾದರೂ ಸ್ಟೀಮ್ ಪ್ಲೇಟ್ ಇತ್ತು ಅಂತಂದರೆ ಅದನ್ನು ಕೂಡ ಬಳಸ್ಕೊಳ್ಬೋದು. ಒಂದು ಸ್ವಲ್ಪ ತುಪ್ಪ ಸವರ್ಕೊಳ್ತಿದ್ದೀನಿ. ತುಪ್ಪ ಹಚ್ಕೊಂಡು ಈ ರೀತಿ ನೀರು ಮೇಲ್ಗಡೆ ಉಕ್ಕಿ ಬರಬಾರ್ದು, ಅಂದರೆ ತೀರಾ ಕೆಳಗಡೆ ಇಟ್ಕೊಳ್ಳಿ. ನೀರನ್ನ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಹೋಲಾಗಿರ್ತಕ್ಕಂಥ ಒಂದು ಪ್ಲೇಟ್ನ ಅಥವಾ ಪಾತ್ರೆನ ಅದರಲ್ಲಿ ಇಟ್ಕೊಂಡು ನಾವು ಮಾಡಿರ್ತಕ್ಕಂಥ ಮೋದಕನ ಒಂದೊಂದಾಗಿ ಇಡ್ತಾ ಹೋಗೋಣ. ನೋಡಿ, ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಮಾತ್ರ ಇಟ್ಕೊಳ್ಳಿ. ಒಂದಕ್ಕೊಂದು ಅಂಟದೇ ಇರೋ ರೀತಿ ಒಳಗೆ ಜೋಡಿಸ್ಕೊಳ್ತಾ ಹೋಗೋಣ. ನೋಡಿ, ಮಾಡಿರ್ತಕ್ಕಂಥ ಪ್ರತಿಯೊಂದು ಮೋದಕನ ನಾನಿಲ್ಲಿ ಕರೆಕ್ಟಾಗಿ ಒಂದಕ್ಕೊಂದು ಅಂಟದೇ ಇರೋ ರೀತಿ ಒಳಗೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಎಲ್ಲನೂ ಇಟ್ಕೊಂಡಾದಮೇಲೆ ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಲೋ ಫ್ಲೇಮ್ ಒಳಗೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಈ ಒಂದು ಮೋದಕನ ಬೇಯಿಸ್ಕೊಳ್ಬೇಕು. ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳಿ, ಅಂದಾಗ ಮಾತ್ರ ಕರೆಕ್ಟಾಗಿ ಒಳಗಡೆ ಹೊರಗಡೆ ಹಿಟ್ಟು ಹಾಗೆ ಸ್ಟಫಿಂಗ್ ಎಲ್ಲನೂ ಬೆಂದ್ಕೊಂಡಿರುತ್ತೆ. ನಾನು ಕೂಡ ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ ಬೆಂದ್ಕೊಂಡಿದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಬೆಂದ್ಕೊಂಡಿರಬೇಕು. ಹಾಗೆ ಬೆಂದ್ಕೊಂಡ ತಕ್ಷಣ, ಅಂದರೆ ಲಿಡ್ನ ಓಪನ್ ಮಾಡಿದ ತಕ್ಷಣ ನಾವು ಇದನ್ನು ತಕ್ಕೊಳ್ಬಾರ್ದು. ಒಂದು ಐದು ನಿಮಿಷ ಬಿಟ್ಕೊಂಡು ನಾವು ಇದನ್ನು ತಗೊಳ್ಬೇಕಾಗತ್ತೆ. ಇಲ್ಲಿ ನಾನು ಕೂಡ ಒಂದು ಐದು ನಿಮಿಷ ಬಿಟ್ಕೊಂಡು ತಗೊಳ್ತಿದ್ದೀನಿ. ನೋಡಿ, ಕರೆಕ್ಟಾಗಿ ಒಂದು ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ಕರೆಕ್ಟಾಗಿರ್ತಕ್ಕಂಥ ಪ್ರತಿ ಮೋದಕನೂ ಒಂದು ಸ್ವಲ್ಪನೂ ಕ್ರ್ಯಾಕ್ ಆಗಿಲ್ಲ ಅಥವಾ ಹೊರಗಡೆ ಸ್ಟಫ್ ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದಿಲ್ಲ. ಕರೆಕ್ಟಾಗಿಯೇ ಮೋಲ್ಡ್ ಒಳಗೆ ಹಾಕಿರೋ ರೀತಿ ಒಳಗನೆ ಕರೆಕ್ಟಾಗಿ ಸ್ಟ್ರಕ್ಚರಲ್ಲಿರ್ತಕ್ಕಂಥ ಒಂದು ಮೋದಕನ ಮನೆಯಲ್ಲೇ ಕೈಯಿಂದನೇ ಆರಾಮಾಗಿ ಮಾಡ್ಕೊಳ್ಬೋದು. ಒಳಗಡೆಯಿಂದನೂ ಕೂಡ ಅಷ್ಟೇ ಕರೆಕ್ಟಾಗಿ ಬಂದಿತ್ತು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಒಂದು ಕೈಯಿಂದ ಮಾಡಿರ್ತಕ್ಕಂಥ ಅಥವಾ ಮೋದಕ ಮೋಲ್ಡ್ ಇಲ್ಲದೆ ಮಾಡಿರ್ತಕ್ಕಂಥ ಮೋದಕ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.